S1 TV news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಬಕ್ರೀದ್ ನಿಮಿತ್ತ ಯಗ್ಗಿಲ್ಲದೆ ನಡೆದ ಗೋಹತ್ಯೆ. ರಾಜ್ಯದಲ್ಲಿಯೂ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದ್ದರೂ ಸಹ ಹಾನಗಲ್ ತಾಲೂಕಿನ ಸಾವಿಗೆರೆ ಗ್ರಾಮದಲ್ಲಿ ಬಕ್ರೀದ್ ನಿಮಿತ್ತ ಹಾಡು ಹಗಲೇ ಯಾವುದೇ ಭಯವಿಲ್ಲದೆ ಗೋಹತ್ಯೆ ನಡೆಯುತ್ತಿದೆ. ಪೊಲೀಸರು ಬರುವಷ್ಟರಲ್ಲೇ ಮಾಂಸವನ್ನ ಬೇರೆ ಕಡೆ ಸಾಗಿಸಿದ್ದಾರೆ. ಪ್ರಶ್ನಿಸಿದಾಗ ಸ್ವತಃ ತಾವೇ ಗೋಹತ್ಯೆ ಮಾಡಿದ್ದನ್ನ ಒಪ್ಪಿಕೊಂಡಿದ್ದಾರೆ. ಸಂಬಂಧಪಟ್ಟವರು ಕ್ರಮ ಜರುಗಿಸಬೇಕು ಎಂದು ಕೇಳಿಕೊಳ್ಳುತ್ತೇವೆ. ವರದಿಗಾರ ಮಂಜುನಾಥ ಸುಲಾಖೆ, S1 TV news Kannada, Hangal.
ತೆಗೆದು ನೋಡ, ಅದ್ಯಾಕೆ ಮತ್ತೆ ಬಗ್ಗೆ ನೋಡ್ರಿ.
ಹಾಂ ಅಣ್ಣ, ಹೊಂಟೇನೆ.
ಎಲ್ಲಿಟ್ರಪ್ಪ?
ಏನು ಸರ, ಅದು ಎಲ್ಲ ಅದ ಕಳುಬಳಿಗೆ ಕೊಟ್ಟು ಅದು ಇಷ್ಟು ತಂದಿದ್ರ ಏಳು ಇದು ಮಾಡ್ತಾರ. ಅದು ತೊಂಬ ಒಂದು ತೊಂಬಂದಿದ್ರು, ತೊಂಬ ಸ್ವಲ್ಪ ಕೊಯ್ದು ಪಾಕೆಟ್ ತುಂಬಿ ತೋರ್ಸ್ಯಾರ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.